ವಾ ವಾ ವಾ, ನೋಡ್ಬಾರ್ದ ಈ ಬಾಗಿಗೆ ಎಷ್ಟರ ಸೊಕ್ಕೈತಿ. ಮೊದ್ಲು ನೋಡಿದ್ರ ಹಾವು ಮುಂಗ್ಸಿ ಇದ್ದಂಗಿದ್ರ ಅತಿಗೆ ನಾದ್ನಿ ಅಂದ್ರ, ಈಗ ಹಾಲು ಜೇನ ಆಗ್ಬಿಟ್ಟಾರ. ಹಂಗ ಒಬ್ರಿಗೊಬ್ರು ಅಷ್ಟ್ರ ಮಟ್ಟಿಗೆ ಅಂಟಿಕೊಂಡ್ಬಿಟ್ಟಾರ ನೋಡ್ಬಾರ್ದ. ವಯಸ್ಸಿಗೆ ಬಂದ್ ಮಗಳದಾಳ, ಇನ್ನು ಎಲ್ಲರ ಚಂದಾಗಿ ಇದ್ದಲ್ಲೇ ಕೊಟ್ಟು ಮದುವೆ ಮಾಡಿ ಮಟ್ಟಿ ಮಾಡಿದ್ದೆ ಅಂದ್ರೆ ಇನ್ನು ಏಟ್ ಅತ್ತಿಗೆ ಮಂದ್ ತಲೆ ಮೇಲೆ ಹೊತ್ಕೊಂಡು ಮೆರಿತದ್ಲ ಏನ. ಇನ್ನು ಬೇರೆ ಒಂದು ಮನೆ ಬಾಡಿಗೆ ಮಾಡಿಕೊಟ್ಟು ಏಟ ಹಚ್ಚಿರೋದಕ್ಕನ ಇಷ್ಟರ ಮಟ್ಟಿಗೆ ಹೊಂದಿಕೊಂಬಿಟ್ಟಾಳ. ನೋಡೋಣ, ನಮಗೆ ಕಣ್ಣಿದ್ರ ನಾವು ನೋಡ್ತೇವೆ ಮುಂದೆ ಏನಾಕತಿ ಅಂತಂದು. ಹೌದಲ್ಲ ಗುಂಡವ? ಹೋಗಯ್ಯವ್ವ, ನನ್ನ ಎದ್ರಾಗ ಹೇಳಿಬೇಡ್ರವ, ನನಗೆ ಮೊದ್ಲ ಯಾಕೆ ಆರಾಮಿಲ್ಲ. ಬರೇ ಪಿತ್ ಪಿತ್ ಪಿತ್ತಾಗಿ ತಲೆ ತಿರ್ಗದ ಒಂಥರ ವಾಕ್ರಕ್ ಬಂದಂಗೆ ಆಗಾಕತ್ತೈತಿ ನನಗೆ. ನಮ್ಮ ಮನೆಗೆ ಹೊಕ್ಕಂತಾಗ ಏನ ಪಿತ್ತ ವಾಂತಿ ಆಗಾಕತ್ತೈತೆ. ಏ ನೋಡ ಗುಂಡವ, ಬರಬರಿ ಒಂದ್ಸಲ ದವಾಖಾನೆಗೆ ಹೋಗಿ ಚಕ್ರ ಮಾಡಿಸ್ಗೆ. ನನಗೆ ಯಾಕ ಬದ್ಲಿನ ಕಾಣಕತ್ತೀನಿ ಮನುಷ್ಯಾಳು. ಆದ್ರೂ ಉಸುಲು ಹೊಡ್ಯೋದು ಬೇಡವ, ಒಂದ್ಸಲ ದವಾಖಾನೆಗೆ ಹೋಗಿ ತೋರಿಸ್ಕೊಂಬಂದ್ಬಿಡು, ಅಂದ್ರೆ ಬರಬರಿ ಆಕೈತೆ ಅದು. ಹೌದೌದು, ನನಗೆ ಯಾಕ ಹಂಗ ಅನ್ಸಕತೈತಿ. ಆದ್ರೆ ಬೇರೆ ಇದ್ದದ್ದು ಒಂದು ಮಗಳ ಗಂಡನ್ ಮಾಡ್ಕೊಂಡ್ ಅದು ಗಂಡ ಮನ್ಯಾಗ ಉಳ್ಕೊಂಡೈತೆ. ಈಗ ನೋಡಿದ್ರ ಹ್ಮ್ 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 ಬಸಣ್ಣ ನೀನು ಇಬ್ರ ಅಲ್ಲಿ ಮನ್ಯಾಗ. ಮತ್ ನೋಡ ಏನಾರ ಹಂಗ ಈಕಿಗ್ ತಮ್ಮ ತಂಗಿ ಯಾರ ಬರ್ತಾರನ ನೋಡಂಗಾರ. ಲೇ ಹೇಮಿ, ಏನೇನಾರ ಯಾಕೆ ಮಾತಾಡ್ತಿಲ್ಲ? ನನ್ನ ಮರ್ಯಾದೆ ತೆಗೆ ಹಂಗ ಸುಮ್ನಿರು. ಇದೇನ ವಯಸ್ಸೇನು ನಂದು? ಹಾಂ, ಏನವ ಏನು ಮಹಾ ವಯಸ್ಸಾಗಿರೋದು ನಿನಗೆ? ಏನು ಹಂಗ ಬಂದ್ ವರ್ಷ ಒಂದು ಮಗಳು ಹಡ್ಕೊಂಡ್ ಕುತ್ಕೊಂಡಿದಿ. ಆಕೆ ಗಡ ಗಡ PUC ಕಲಿಯತ್ತಿದ್ದಂಗೆ ಆಲ ಮದುವೆ ಆಕೆಂದು ಆಕೆ ಹೋದ್ಲು. ಮತ್ತು ನಿನಗೇನ ಏನು ಆಗಂಗಿಲ್ಲ ಅಂತ ಮಾಡಿದ್ದೇನೆ? ನನಗೆ ಯಾಕೆ ಅನುಮಾನ. ತಡಿ, ಇಲ್ಲೇ ಯಾರು ರಾಮುಗಳು ಅದಾರ ನಾ ಕರಿತೀನಿ. ಅವ್ರಾದ್ರ ಹಂಗ ಇಲ್ಲೇ ನಾಡಿ ಹಿಡಿದು ನೋಡೇ ಹೇಳ್ಬಿಡ್ತಾರ ಹೆಂಗೈತಿ ಏನು ಅನ್ನೋದು. ಇದೇನಪ್ಪ, ನನ್ನ ಗಂಡಗೆ ಬಡ್ಕಂದೆ, ಬರಬೇಡ ಹತ್ರ ಬರಬೇಡ ನೀನು ಅಂತಂದು. ಮೂಳ ಮಗಳ ಮನ್ಯಾಗಿದ್ದ ಅಲ್ಲೇ ಇರೋದು ಬಿಟ್ಟು ಬಂದು ಅಲ್ಲಾಡಕ ಇಲ್ಲಿ ಬಂದು ಏನೇನು ಮಾಡಿದ್ನ ಯವ್ವಾ, ಥೂ ಥೂ ಥೂ, ನನ್ನ ಹಣೆ ಬಾರ. ಇವ್ರ ಮುಂದೆ ಹೆಂಗೆ ಮಕ್ಕ ತೋರಿಸ್ಲಪ್ಪ? ಅದ್ರ ಬೇರೆ ನಾನು 3 ತಿಂಗಳಿಂದ ಹೊರಗಾಗಿಲ್ಲ, ವಯಸ್ಸಾಗೈತೆ ಬಿಡು ಅಲ್ಲ ಹೋತನ ಅಂತ ನಾನು ಸುಮ್ಮನಾಗೇನಿ. ಇದು ನೋಡಿದ್ರ ಅಯ್ಯೋ ಅಯ್ಯೋ ಕರ್ಮ, ಈ ಟೈಮ್ನಾಗ ನಾನು ಹೊಟ್ಟೆ ಹೊತ್ಕೊಂಡು ಅಡ್ಡಾಡದ. ಅಯ್ಯೋ, ಯಾರು ಹೇಳೀಗ? ಹೇಳಿದ್ರು ಒಂದು ಸಂಕಟ, ಹೇಳ್ದಂಗಿದ್ರು ಒಂದು ಸಂಕಟ. ಏನಾತ ಗುಂಡವಕ್ಕ, ಏನೋ ಭಾಳ ವಿಚಾರ ಮಾಡಕತ್ತಿದ್ದಲ್ಲ ಬಾಯ್ ತಕ್ಕಂದ? ಏನು ಕರೆನಾ ಏನ ಸಿಹಿ ಸುದ್ದಿ? ಹಂಗೇನಿಲ್ಲಲೇ, ನನ್ನ ಮರ್ಯಾದೆ ತೆಗಿಬೇಡ್ರಲ್ಲೇ ಓಣ್ಯಾಗ, ಕೈ ಮುಗಿತೀನಲ್ಲೇ ನಿಮಗ. ಅಯ್ಯ, ಮರ್ಯಾದೆ ಹೋಗ ಅಂತದ್ ಏನು ಮಾಡಿದಿ? ಆ ನಮ್ನೆ ರೋಡ್ನ ನಿಂತ್ಕೊಂಡು ಗಂಡನ ಬೈಯ ಮುಂದ ನೀನೇ ಮರ್ಯಾದೆ ಹೋಗಿರಲ್ಲ. ಗಂಡಿದ್ದು ಈಗ ಹೊಟ್ಟಿಲಾಗಿ ಅಂದ್ರೆ ಇದಕ್ಕೆ ಮರ್ಯಾದೆ ಹೋಗತ್ತೆ. ಸುಮ್ಮನಿಂದರ್, ಏನೇನಾರ ಎದಕ್ಕೆ ಮಾತಾಡ್ತಿದಿ? ಲೇ, ನೀ ಏನ್ರ ಡಾಕ್ಟ್ರ್ ಲೇ? ಕೈ ಯಾಕೆ ನೋಡಿ ಏನ ಅದನ್ನೇ ಇಲ್ಲ ಅಂತಂದು ಹಾಲು ಚಲೋ ಮಾಡ್ಬಿಟ್ಟಿಯಲ್ಲ, ಹೊಟ್ಟೆಲೇದೆ ಹೊಟ್ಟೆಲೇದೆ ಅಂತಂದು. ಈಗ ನೋಡಾಗ ಗುದ್ದಿದೆ ಅಂದ್ರೆ 32 ಹಾಲು ಬಕ್ಕನ ಗುದರ್ಬೇಕು ನೀನು. ಸುಮ್ಮನಿಂದ್ರ ಬರ್ದ ಮೂಳಿ ಹಳೆ ಮೂಳಿ. ಹೌದಾ, ಕರೆ ಮಾಡೋಣ ಇದನ್ನ? ನೀಲ್ಲ ಹಂಗಾರ ಇಲ್ಲೇ ಕಮಲಮ್ಮನ್ ಕರಿತೀನಿ. ಬ್ಯಾಡಲೇ ಹೇಮಿ, ಬ್ಯಾಡ್ ಬಾರ್ಲೆ. ಏ ತಡೆ ತಡೆ ಒಂದ ನಿಮಿಷ. ಬೇ ಕಮಲಮ್ಮ, ಬಾ ಇಲ್ಲೇ.
ಹಾ ಬ್ಯಾಂಡ್ಲಿ ಹಳೆ ಬ್ಯಾಂಡ್ಲಿ, ವಯಸ್ಸಾದ ಮುದುಕಿನ ಸಣ್ಣ ಹುಡ್ರ ಕರ್ದಂಗೆ ಕರಿತೀಯಲ್ಲ, ಏನಾರ ಇದ್ರ ಇಲ್ಲೇ ಬಂದು ಕೇಳು, ಮನೆ ಮುಂದೆ ಯಾರ ಇಲ್ಲ, ನಾ ಎದ್ದು ಬರೋದಿಲ್ಲ ಅಲ್ಲಿಗೆ. ಹಾ ನಾವ ಬಂದು ತಡಿ ಬೇ, ಒಂದ್ ಸ್ವಲ್ಪ ತಡಿ, ಎದ್ದು ಹೋಗಕ್ ಹೋಗ್ಬೇಡ ಮತ್ತೆ. ಬಿಡ್ರಿಲೆ, ನಾ ಬರೋದಲ್ ಬಿಡ್ರಿಲೆ, ಹೇಮಿ ಖುಷಿ ಬಿಡ್ರಿಲೆ, ನಿಮಗೆ ಕಾಲ್ ಬೀಳ್ತಾನೆ ಬಿಡ್ರಿಲೆ, ಯಾಕೆ ನನ್ನ ಜೀವ ತಿಂತೀರಿ? ಚೀ ಚಿ ಚಿ ಚಿ, ಹೊಟ್ಟೆಲಿದ್ದಾಗ ಹೆಣ್ಮಕ್ಳು ಹಂಗೆಲ್ಲ ಕಾಲ್ ಪಾಲ್ ಬೀಳಬಾರ್ದು. ನಡು ಗುಂಡವ ನಡಿ, ಏನ್ ಕಮಲಮ್ಮನ ಮನೆ ಎಷ್ಟು ಕಿಲೋಮೀಟರ್ ಐತೆ ನನ್ನ ಮಾಡ್ತೇವ, 3 ಹೆಜ್ಜೆ ಹಾಕಿದ್ರೆ ಆಕೆ ಮನೆ ಐತಿ. ನಡಿ ನಡಿ ಹೆಜ್ಜೆ ಇಡು ಮುಂದಕ್ಕೆ. ಬರ್ತಾನವ್ವ ಭೂಪ ಬರ್ತಾನವ್ವ ಭೂಪ ನಮ್ ಗುಂಡವ್ವನ್ ಮಡಿಲಿನಲಿ. ಯವ್ವ ಇವ್ರು ಏನು ಕಾಡಕತ್ತಿದ್ರವ್ವ ಯವ್ವ, ನಾನು ಒಳ್ಳೆ ಹೇಳ್ದೆ ಇವ್ರ ಮುಂದೆ, ಸುಮ್ಮನೆ ನಾನು ದವಾಖಾನೆಗೆ ಹೋಗಿದ್ರ ಏನಾರ ಆಕತ್ತ ಏನ? ಥು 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 ಥು, ಏನು ಮಾಡ್ಕೇನ್ ನಾನು? ಬಿಡ್ರಲೆ ಕೈ ಬಿಡ್ರಿ, ಬರ್ತಾನೆ ಇಲ್ಲಿ ತನಕ ಬಂದಕ್ಕೆ ಒಳಗೆ ಬರ್ಲಾರ್ದಂಗೆ ಇರ್ತಾನೇನ, ಕೈ ಬಿಡ್ರಿ. ಬರ್ರಲೆ ಕುತ್ಕ ಬರ್ರಿ. ಯಾಕೆ ಈ ನಮ್ನೆ ಒಬ್ಬಿಬ್ರು ಹಲ್ಲು ಬಿಟ್ಕೊಂಡಿರಿ, ಈಗ ನೋಡ್ರಿ ಈ ನಮ್ನೆ ಬಾಯ್ ತೆಗ್ದಾಳ, ಬಾಯರ ಮುಚ್ಚೋಳರೆ ಒಳ ಸೊಳ್ಳೆ ಪಳ್ಳೆ ಓದ್ಗಿದ್ದ ಗುಂಡವ. ಹ್ಞೂ ಹ್ಞೂ ಯಮ್ಮ ಕುಂದಿರ್ತೇವಿ, ಒಂಚೂರು ಈ ಕಡೆ ಸರಿ, ನಮ್ಮ ಗುಂಡವ ನೆಲ ಕುಂದ್ರಂಗಿಲ್ಲ ಇನ್ ಮೇಲೆ ಅದಕ್ಕೆ. ಹಾ ಹಿಂಗ ಎತ್ತರದಾಗ ಕುಂದಿರ್ಬೇಕೇನ ಯಮ್ಮ? ಒಂಚೂರು ಗುಂಡವನ್ ಕೈ ಹಿಡಿದು ಚೆಕ್ ಮಾಡಿ ನೋಡು, ಯಾಕೆ ಆರಾಮಿಲ್ಲ ಆರಾಮಿಲ್ಲ ಅನ್ನಕತ್ತಾಳ, ನಿನಗೆ ಯಾವ್ದು ಗೊತ್ತಾಕತಿ? ಹೌದಾ ಹೋಗ್ಲೇ, ಈ ಬ್ಯಾರೆ ಏನೇನಾರ ಆದ್ರೆ ಗೊತ್ತು ಹಿಡಿಯೋಕ್ಕಾಗಂಗಿಲ್ಲವ ನನಗೆ, ಏನೋ ಹೊಟ್ಟೆಲಿದ್ದದ್ದು ಅಂತದಾದ್ರೆ ಒಟ್ಟು ಗೊತ್ತು ಹಿಡಿತೀನಿ ಅಷ್ಟೆ. ದವಾಖಾನೆ ಕರ್ಕೊಂಡು ಹೋಗ್ಬೇಕಿಲ್ಲ, ಸುಮ್ಮನೆ ನಮ್ಮ ಮನೆ ಕರ್ಕೊಂಬರ ಬದ್ಲಿ. ಏ ಬ್ಯಾರೆದೆಲ್ಲ ಏನ ಕಂಡು ಹಿಡಿಯೋದು ಬೇಡ ನೀನು, ಆಕೆ ಹೊಟ್ಟಿಲ್ಲದಾಳ ಇಲ್ಲ ಅಷ್ಟ ನೋಡಿ ಹೇಳ್ಬಿಡು. ಹಾ ಬಿಡ, ಮೂಳಿ ಹಳೆ ಮೂಳಿ, ಆ ಈ ವಯಸ್ಸಿನಾಗ ಏನಾದೈತದ ತೀರ ಮಾಡಕ್ಕೆ ಅದೇ ನೀನು, ನೀನ ಏನ್ರ ಅದೇನ ತಾಯಿಲ್ ಕೈ ನೋಡ್ತೇನೆ. ಬೇ ನಿಮ್ಮ ಮೌನ, ನಾನೇನು ನಿನ್ನೆರ ನೀರ ಕೆಣಕಾಗೇನೆ, ಅದೇ ಹೆಂಗಾಕತಿ? ಆಕಿನ ಚೆಕ್ ಮಾಡಿ ನೋಡಿ ಹೇಳು ಒಂಚೂರು. ಹೌದಾ? ಹಾಂ ಸರಿ ಬಾ, ಇತ್ತಾಗ ನೋಡ್ತೇನೆ ನಾನು. ನನಗನ್ಸೋ ಪ್ರಕಾರ ಏನಿಲ್ಲದಲ್ಲಮ್ಮ, ಹಂಗೆ ಹೇಳ ಅವ್ರಿಗೆ, ಬೆಂಡ್ಲೇರ್ ಅವಾಗಿದ್ದ ಬೆನ್ನ ಹತ್ಯಾರ ನನಗೆ ಕಾಡಕ್ಕೆ ಹತ್ಬಿಟ್ಟಾರ. ಏ ಸುಮ್ ಕೂತ್ಗಳ ನೀನಲ್ಲ, ಆಲ ನಿನಗೆ 3 ತುಂಬಿ 4 ಬಿದ್ದೈತ್ ನೋಡು, ಬೇಕಾದ್ರೆ ಹೋಗಿ ದವಾಖಾನೆ ಚೆಕ್ ಮಾಡಿಸ್ಗೆ ಇದನ್ನ ಹೇಳ್ತಾರ. ನೋಡ್ದೆ ನೋಡ್ದೆ, ನಾವು ಹೇಳಿದ್ರ ನಂಬಲಿಲ್ಲ, ಈಗ ಗೊತ್ತಾತಿಲ್ಲ? ಹಾ ನೋಡಿ ಈಗ ಹೆಂಗೈತಿ. ನಾನು ಅದಕ್ಕೆ ಅಂತಾನೆ ನನ್ನ ಬಾಯ ಮಚ್ಚೈತಿ, ನಾ ಹೇಳಿದ್ ಸುಳ್ಳಾಗಲ್ಲ ಅಂತಂದು ನನ್ನ ಮಾತು ಕೇಳಿದ್ರ. ಈಗೇನತ್ತಾಗ ಅಮ್ಮ ಹೇಳಿದ್ಲಲ್ಲ, ಎಲ್ಲ ಕ್ಲಿಯರ್ ಆತು. ನಡಿ ದವಾಖಾನೆಗೆ ಹೋಗಿ ಇಂಜೆಕ್ಷನ್ನು ಗುಳಿಗೆ ಏನೇನು ಮಾಡ್ತಾರ ಮಾಡಿಸ್ಕೊಂಡು ಪಾಪ ಚಲೋ ನಂಗೆ ಬೆಳಿಲಿ ಅಂತಂದು ಡಾಕ್ಟ್ರಿಗೆ ಹೇಳಿ ಟ್ರೀಟ್ಮೆಂಟ್ ಮಾಡಿಸ್ಕೊಂಬರೋಣ ಬಾ ಹೋಗನ್ ಗುಂಡವ. ಲೇ ಪುಷಿ ಹೇಮಿ, ಕೈ ಮುಗಿತೇನಲ್ಲೇ ನಿಮಗೆ, ಯಾರಿಗೆ ಹೇಳಕ್ಕೆ ಹೋಗ್ಬೇಡ್ರಿ, ನನಗೆ ಒಂಥರ ನಾಚಿಕೆ ಆಕತಿ. ಸುಮ್ಮನೆ ಬೇಡ ಬೇಡಲೇ, ನಾ ಹೆಂಗಾರ ಹೇಳಿ ಡಾಕ್ಟ್ರಿಗೆ ಹೇಳಿ ತೆಗೆಸ್ಕೊಂಬಿಡ್ತೇನೆ, ನನಗೆ ಜೋಪಾನ ಮಾಡೋಕ್ಕಾಗೋದಿಲ್ರಿ ಅಂತಂದು. ದಯವಿಟ್ಟು ನಿಮಗೆ ಕೈ ಮುಗಿದು ಖಾಲಿ ಬೀಳ್ತೇನ್ರಲ್ಲೇ, ಯಾರ ಮುಂದೆ ಉಸುಲು ಹೊಡಿಬೇಡ್ರಿ, ಹಿಂಗೆ ಹಿಂಗೆ ಆಗೈತೆ ಗುಂಡವ್ಗ ಅಂತಂದು. ಯಮ್ಮ ನಿನಗೂ ಅಷ್ಟನಮ್ಮ, ಕಾಲು ಬೀಳ್ತೇನೆ ನಾನು, ಹೇಳಕ್ಕೆ ಹೋಗ್ಬೇಡಮ್ಮ ಯಾರಿಗೆ. ಅಯ್ಯ ಹುಡುಗಿ, ಅದು ಯಾಕೆ ಅಷ್ಟು ಹೆದರ್ತಿದಿ? ಏನು ಕದ್ ಬಸರಾಗೆ ಅನ್ನಂಗೆ ಮಾಡ್ತೀಯಲ್ಲ? ಅಯ್ಯೇ ಗಂಡ ಅದಾನ, ಮಗಳು ಅದಾಳ, ಏನೋ ಒಬ್ಬೊಬ್ರು ಲೇಟಾಗಿ ಇರ್ತಾವ ಪಲ್ಗಳು ಹಂಗ. ಈಗ ಮಗಳು ಮದುವೆ ಆಗೈತಾಟ, ಏನು ಭಾಳ ವಯಸ್ಸೇನಾಗಿಲ್ಲ ಬಿಡು, ಏನಾಗೋದಿಲ್ಲ, ಅದಕ್ಕೆ ಯಾಕೆ ಹೆದರ್ತಿದಿ? ಯಾವ್ಯಾಕ್ಯಾರ ಏನಾರ ಅಂದ್ಲಂದ್ರ ಕರ್ಕೊಂಬ ಇಲ್ಲ ನನ್ನ ಮುಂದೆ, ನಾ ಹೇಳ್ತೇನೆ ಆಕಿ ಬಾ ಬೇಸಿಗೆ. ಬೇಡಮ್ಮ, ಆದ್ರೂ ಓಣ್ಯಾಗ ನನಗೆ ಒಂಥರ ನಾಚಿಕಾಕತಿ, ಯಾರು ಏನಾರ ಅಂತಾರ ಅನ್ನೋ ಹೆಂಗೆ ಮಕ್ಕ ಎತ್ಕೊಂಡು ಓಡಾಡ್ಲಮ್ಮ ನಾನು ಊರಾಗ ಓಣ್ಯಾಗ? ಅದಕ್ಕೆ ಹೇಳಕ್ ಹೋಗ್ಬೇಡಮ್ಮ. ಏ ಗುಂಡವ, ನಾವೇನೋ ಇಟತನ ನಕಲಿ ಮಾಡಿದ್ವಿ ಆತು, ಅದನ್ನೇನು ದೊಡ್ಡದ ಮಾಡ್ತೀಯನ? ಏನಾಗಂಗಿಲ್ಲ ಸುಮ್ಮನೆ. ಯಾಕೆ ಯಾರೇನಾಗಿಲ್ಲನ? ಏ ಬಿಡ ಯವ್ವ, ಏನಾಗಂಗಿಲ್ಲ. ನಾ ಯಾರೇನಾರ ಅಂದೆ ಅಂದ್ರೆ ಯಾಕ ನೀವು ಬೇಕಾದ್ರೆ ಹಡ್ಕ ಹೋಗ್ರಿ ಅಂತಂದ ಹೇಳಿ ಸ್ವಚ್ಛಗೆ, ಅದಕ್ಕೇನೈತಿ? ಅಲ್ರಲ್ಲಿ ನೀವು ನಕಲಿ ಮಾಡಿದ್ರಿ ಅಂತ ನಾ ತೆಗಿಸ್ಬೇಕನ್ನಕತ್ತಿಲ್ಲ. ಹಾಂ ನೋಡು, ಈ ವಯಸ್ಸಿನಾಗ ಹಿಂಗಾತಂದ್ರ ನಾಳೆ ಹೆರಿಗಾಗ ಮುಂದೆ ತ್ರಾಸ ಭಾಳ ಆಕವು. ಮತ್ತೆ ಹೆರಿಗಾದ್ಮೇಲೆ ಬಣೆತನ ಮಾಡ್ಬೇಕು, ಕೂಸಿನ ಯಾರ್ಯಾರು ಬೇಕು, ಬಾಣ್ತಿ ಚಾಕ್ರಿ ಮಾಡಾರ ಯಾರು? ಹಾಂ ಒಬ್ರಿಲ್ಲ ಅಂದ್ರೆ ನಡಿತೈತೇನು? ಒಂದಾಳ್ ನಿಕ್ಕಿ ಅದಕ್ಕೆ ಬೇಕವ. ನೋಡು ಮತ್ತು ನಾನು ಯಾರನ್ನ ಇದನ್ನ ಮಾಡಕ್ಕೆ ಹೋಗ್ಲಿ ಆವತ್ನ್ಯಾಗ? ಯವ್ವ ಯಪ್ಪ ಅಂದ್ರೆ ಯಾರ ಬರ್ತಾರೇನು ಮಾಡಕ್ಕೆ? ನಾನು ನೋಡಿದ್ರೆ ತವ್ರ ಮನಿವ ಅಲ್ಲ ಯಾವಾಗೋ ದೂರ ಆಗಿ ಹೋಗ್ಯವು. ಈಗರ ವಯಸ್ಸಲ್ದ ವಯಸ್ಸಿನಾಗ ಆದೆ ಅಂದ್ರೆ ತವ್ರ ಮನೆಯವ್ರಿಗೆ ಬಂದು ಮಾಡ್ರಿ ಅನ್ನಕ್ಕೆ ರಾಕತ್ತೇನು? ಯಾ ಮಕ ಇಟ್ಕೊಂಡ್ ಕರೀಲ್ಲ ಅವ್ರನ್ನ? ಅಯ್ಯೇ ಗುಂಡವ, ಅಷ್ಟ್ಯಾಕೆ ವಿಚಾರ ಮಾಡ್ತಿದಿ? ನೀ ಏನೋ ತಲೆ ಕೆಡಿಸೋಣ ಬೇಡ. ನಾವು ಗೆಳತಿಯರಂತಂದು ಎದಕ್ಕದವಿ? ಇಂಥ ಟೈಮ್ನಾಗ ಆಗ್ಲಿಲ್ಲ ಅಂದ್ರೆ ಮನುಷ್ಯ ಯಾವ ಟೈಮ್ನಾಗ ಆಕನ? ನೀ ಏನು ಹೆದರ್ಬೇಡ. ನಿನ್ನ ಮಗಳಿಗೆ ಏನಾರ ಮಾಡಿ ಹೆಂಗಾರ ಮಾಡಿ ಒಪ್ಪಿಸಿ ನಿನ್ನ ಬಣತನ ನಿನ್ನ ಮಗಳ ಮಾಡ್ತಾಳ ನೋಡು. ಬೇಕಾರೆ ಹಂಗೆ ಮಾಡಿಸ್ತೇವೆ ನಾವು. ಹಾಂ ನೀ ತೆಗ್ಸೋದು ಪಗ್ಸೋದೆಲ್ಲ ಮಾಡಕ್ಕೆ ಹೋಗ್ಬೇಡವ. ದೇವರು ಬೇಕಂದರಿಗೆ ಕೊಡಂಗಿಲ್ಲ. ಕಂಡು ಕಂಡು ದೇವ್ರಿಗೆ ಕೈ ಮುಗಿತಾರ, ಕಲ್ ದೇವ್ರಿಗೆಲ್ಲ ಕೈ ಮುಗಿತಾರ, ಆದ್ರೆ ಕೊಡಂಗಿಲ್ಲ. ಏನೋ ನಿನ್ನ ನಸೀಬಕ್ಕ ಈಗ ಇನ್ನೊಂದು ಕೊಟ್ಟಾನ ದೇವ್ರು, ಚಂದಾಗಿ ಕಾಪಾಡ್ಕೆ, ಏನಾಗೋದಿಲ್ಲ. ಯಾಕೆ ಹೆದರ್ತಿದಿ? ಹೌದು ತಗ, ಅಷ್ಟು ಮಾಡಿಬಿಡ್ರಿ. ಪಾಪ ಆಕಿನ ಒಬ್ಬಂಟಿಗೆ ಆಗ್ಯಾಳ. ಈಗ ಮಗಳಿಗೆ ಹೇಳಿದೆ ಅಂದ್ರೆ ಮಗಳು ಯುವಕಿ ಎಲ್ಲರ ಜೊತೆಗೆ ಎದ್ದು ಬಿಡ್ತಾರ. ಅವ್ರದ್ದು ಒಂದು ಫ್ಯಾಮಿಲಿ ಜೊತೆ ಆದಂಗೆ ಆಕತಿ. ಈಕಿನ ನೋಡ್ಕೊಳಕ ಆಸ್ರ ಆಕತಿ. ತಾಯಿಗೆ ಮಗಳ ಆಸ್ರ, ಮಗಳಿಗೆ ತಾಯಿ ಆಸ್ರವ, ಮತ್ತೇನೈತಿ? ಹೌದಲ್ಲ ಗುಂಡವ? ಸರಿ ಬಿಡಮ್ಮ, ನೀವೆಲ್ಲರೂ ಇಷ್ಟೆಲ್ಲ ಹೇಳಾಕತ್ತೀರಿ, ಯಾಕ ನನಗೂ ತೆಗ್ಸಕ್ಕೆ ಮನಸ್ಸು ಆಗವಲ್ದು. ಇರಲಿ, ಯಾರೇನಂತಾರ ಮಾತಾಡ್ತೇನೆ ನಾನು. ಯಾವೇಕಿನ ಏನೋ ಪಿಟ್ಟು ಪಿಸಕ್ ಅಂದಿರ್ಬಾರ್ದು, ಹಂಗೆ ಉತ್ತರ ಕೊಟ್ಟು ಕಳಿಸ್ತಾನೆ. ಹಾ ಇದ್ದಪ್ಪ ಗುಂಡವ್ವ ಅಂದ್ರೆ. ಏ ಬರ್ಲೆ ಹಿಮಿ ಹೋಗೋಣ, ಅಣ್ಣರ್ಗೆ ಹೇಳಿ ಒಂದು ಪೇಡೆ ಬಾಕ್ಸ ತರಿಸ್ಬಿಡೋಣ. ಅಲೇ ನಾಚಿಕೆ ನೋಡ್ ಗುಂಡ ಒಂದು ನೋಡ್ತೀಯ, ಇಷ್ಟ ತನಕ ಒಂದು ನಮ್ನೆ ಇದ್ಲು, ಈಗ ಒಂದು ನಮ್ನೆ ಆಗ್ಬಿಟ್ಲು. ಹಾ ಹಿಂಗೆ ಇರ ಗುಂಡವ ಇನ್ಮೇಲಿಂದ. ಅಂದಂಗ ಇನ್ಮೇಲೆ ಕಾವಿಂದು ಪಾವಿಂದು ಜಾಸ್ತಿ ತಿನ್ನಕ್ ಹೋಗ್ಬೇಡ, ವಜ್ಜೆ ಪಜ್ಜೆ ಎತ್ತಕ್ ಹೋಗ್ಬೇಡ. ಏನ ನಾವು ಒಂದೇದಿದ್ದಾಗ ಹಂಗೆ ಮಾಡಿದ್ನೋಳು ಹಿಂಗೆ ಮಾಡಿದ್ನೋಳು ಅಂತಂದು ದಿಮಾಕ ಮಾಡಿ ಡಬ್ಬಿ ಹತ್ತಿ ಎತ್ತಿ ಎಣೆ ಹತ್ತಿ ಎತ್ತಿ ಸುಣ್ಣ ಬಣ್ಣ ಬಳೆದು ಮಾಡಕ್ ಹೋಗ್ಬೇಡ. ಏನ ಗುಂಡಿ, ಗೊತ್ತಾತಿಲ್ಲ? ಹ್ಞೂ ಯಮ್ಮ, ಮಾಡಂಗಿಲ್ಲ ತಗ. ಹ್ಞೂ ಆತು, ಮನೆಗೆ ಹೋಗು. ಇವತ್ತೊಂದನ್ನ ಬಿಟ್ಟು ನಾಳೆ ಹೋಗಿ ದವಾಖಾನೆ ತೋರಿಸ್ಕೊಂಡು ಚಂದಾಗಿ ಎಲ್ಲ ಔಷಧಿ ಗುಳಿಗೆ ತಗೊಂಬಿಡು. ಏನ ಬಿಡಕ್ ಹೋಗ್ಬೇಡ. ಆತಮ್ಮ, ಹಂಗ ಮಾಡ್ತಾನೆ. ಲೇ ಗುಂಡಿ, ನಮ್ಮ ಮನ್ಯಾಗ ಹುಣ್ಸಿಕಾಯಿ ಹಿಂಡಿ ಹಾಕಿಟ್ಟಾನೆ, ಬೇಕಂದಾಗ ಬಂದು ಇಸ್ಕೊಂಡು ಹೋಗು.
ಹಾ ಹಂಗ ಹಂಗ ಸೊಕಾಸ ಹಂಗ ಹಿಂಸರ ಕುಂದ್ರು. ಡಾಕ್ಟ್ರ್ ಹೇಳ್ಯಾರ ಎಬ್ಸೋದು ಕುಂದ್ರಸೋದು ಮಾಡ್ರಿ, ಅವ್ರ ಪಾಡಿಗೆ ಅವ್ರು ಹೇಳಿ ಅಂತೇಳಿ. ಏನ ನೀನು ಹಿಂಗ ನಕ್ಕಂತ ಇದ್ದೆ ಅಂದ್ರ ಭಾಳ ಖುಷಿ ಅನ್ಸತ್ ನೋಡುವ ನಮಗೂ ನೋಡಾಕ. ಅಂದಂಗ ಬರ್ತಾನಂತೇನು ವಿನಯ್ ಇವತ್ತು?
ಹ್ಞೂ ದೊಡವ, ಬರ್ತಾನೆ ಅಂದಾರ. ಆದ್ರ ಅತ್ತೇರ ಆರಾಮದಾರಲ್ಲ ದೊಡವ?
ಏ ಅವ್ರಿಗೆ ಆರಾಮದಾರ, ನೀ ಏನು ಅವ್ರ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ, ನೀ ಒಂದು ಆರಾಮಿರೋ ಸಾಕು. ಮಕ್ಕಳನ್ನ ಹೆಂಗ ಹಾಲು ಕುಡಿಸಿ ಕಳಿಸಿ ಅಲ್ಲ, ಸಂಜೆಗೆ ಕರ್ಕೊಂಬರ್ತಾರಂತ, ನೀ ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ ಏನ?
ಆರಾಮದೆಯಾ ಮೀನಾಕ್ಷಿ? ಹ್ಞೂ ಅತ್ತಿ, ಆರಾಮದಾನೆ. ಮಾದೇವಕ್ಕ ಆರಾಮದಳ್ರಿ? ಅಮ್ಮರು ಎಲ್ಲ ಆರಾಮದಾರಲ್ರಿ? ಹ್ಞೂನವ, ಎಲ್ಲರೂ ಆರಾಮದೆ ನೋಡು. ನೀನೊಂದು ಆರಾಮಾಗಿ ಚಂದ ಮನೆ ಬಂದ್ಬಿಟ್ರೆ ಅಷ್ಟ ಸಾಕು. ವಾ, ನಿನ್ನ ಮಕ ನೋಡೋಕ್ಕಾಗಿದ್ದಿಲ್ಲವ ಇವ ನನಗಂತೂ ಬರೋದನ್ನ ಆಗಿದ್ದಿಲ್ಲ. ಹಂಗಾಗಿ ನಿಮ್ಮಪ್ಪ ನಿಮ್ಮ ದೊಡ್ಡವರು ಎಲ್ಲರೂ ಹೇಳೋದು ಕೇಳಿ ನನಗೆ ಗಾಬದಂಗಾಗಿತ್ತು. ಏನು ಮಾಡ್ತಿದ್ದಿ, ಈಗ ಒಂಚೂರು ಹಂಗೆ ನೋಡಂಗಾಗೈತೆ ನಿನ್ನ ಮಕ ಅನ್ನಕತ್ತಾರ. ಪಾಪ ಲಲಿತಕ್ಕರು ಶರಕ್ಕರು ಭಾಳ ಅಂದ್ರೆ ಭಾಳ ಆಸರಾಗ್ಯಾರವ. ನಾವು ಮನೆಯನ್ನರು ಎಷ್ಟು ಆಸರ ಆದ್ವೆ ಏನ, ಅವ್ರು ಹೊರಗ್ಲರಾಗಿ ಅಷ್ಟು ಆಸರ ಆಗ್ಯಾರ ನೋಡಿ ನಿಮ್ಮ ಅವ್ಗ.
ಹಂಗ್ಯಾಕಂತೀಯ ಬಗ್ಗೆ? ಹಾ, ನೀ ಏನ್ ತುಸ ಕೆಲಸ ಮಾಡಿ ಏನ? ಎರಡು ಮನೆಗೆ ಅಡಿಗೆ ಆಗ್ಬೇಕು. ಹಾ, ಎರಡ್ಯಾಕ ಮೂರು ಮನೆಗೆ, ಶಾರಕ್ಕರ ಮನೆಗೆ ನೀನ ಕಳಿಸ್ಬೇಕು. ಹಾ, ಮೂರು ಮನೆ ಅಡಿಗೆ ಅಂದ್ರೆ ಏನ್ ತುಸಾಕತೆ? ನೀನು ನಿನ್ನ ಮಗಳು ಸೇರಿ ಮಾಡಿರವ. ಪಾಪ ಮರಿಬಾರ್ದು ಇಂಥ ಕಷ್ಟದ ಟೈಮ್ನಾಗ ಆಸರ ಅದಾರ್ನ.
ಇರ್ಲಿ ಬಿಡ್ರಿ, ಏನಾತು, ಮನೆಯನ್ನರಿಗೆ ಆಸರ ಆದ್ರೆ ಅದನ್ನೇನು ಹೇಳಿ ಕೇಳೋದೈತೇನ್ರಿ? ಹಾಂ, ಮತ್ತೇನು ಮಾಡೋದ್ರಿ, ಮಾಡೋದು ನಮ್ಮ ಕೈಲಿ ಆಗಿದ್ದು ಮಾಡೋದ್ರಿ, ಆಗ್ಲಾರ್ದು ಏನು ಮಾಡೋದಾಕತಿ? ಈಗ ಕೈಲೇ ಒಟ್ಟು ಕೆಲಸ ಬಗಸಿ ಹಾಕತ್ರೆ ಮಾಡ್ತೇವೆ. ರೊಕ್ಕದ ಸಹಾಯ ಅಂದ್ರೆ ಆಕತೇನ್ರಿ ನಮ್ಮಂತರ ಕಡೆಯಿಂದ? ಏನೂ ಆಗಂಗಿಲ್ಲ.
ಹೋಗ ಯವ್ವ, ಎಲ್ಲ ಹೊತ್ನ್ಯಾಗ ರೊಕ್ಕನ ಆಸರಾಕತ್ತೇನ? ಒಂದೊಂದ್ ಟೈಮ್ನಾಗ ಮನುಷ್ಯನೂ ಬೇಕಾಕತಿ. ಮನುಷ್ಯಾಗ ಎಷ್ಟು ಬೆಲೆ ಐತಲ್ಲ, ರೊಕ್ಕಕ್ಕೂ ಅಷ್ಟ ಬೆಲೆ ಐತಿ. ಹಂಗಂತ ರೊಕ್ಕ ಬೇಡ ಅನ್ನಕತ್ತಿಲ್ಲ, ಆದ್ರ ಮನುಷ್ಯನೂ ಬೇಕಲ್ಲ. ಎಲ್ಲ ಟೈಮ್ನಾಗ ಬರೀ ರೊಕ್ಕ ತೋರಿಸಿ ಹಾಕಂಗಿಲ್ಲ.
ಹ್ಞೂ ಹೌದ್ರಿ, ಅದು ಖರೇನ. ಅಂದಂಗೆ ಯಾವಾಗ ಡಿಸ್ಚಾರ್ಜ್ ಮಾಡ್ತಾರಂತ್ರಿ?
ಇವತ್ತು ಹೋಗೋದವ, ಮಾಡ್ತೇವಿ ಡಿಸ್ಚಾರ್ಜ್, ಬಿಲ್ ಪಲ್ ಹಾಕಾಕತ್ತೇವಿ. ಆಮೇಲೆ ಓಟ್ ಉಳ್ದದ್ ರೊಕ್ಕ ಕಟ್ಟಿ ಕರ್ಕೊಂಡು ಹೋಗ್ರಿ ಅಂತ ಹೇಳ್ಯಾರ. ಮತ್ತು ಹುಡುಗರು ಇಲ್ಲಿಗೆ ಕರ್ಕೊಂಬರ್ತಾರ ಏನು ಸೀದಾ ಮನೆಗೆ ಕರ್ಕೊಂಬರ್ತಾರ ಗೊತ್ತಿಲ್ಲ. ನೋಡಂತಾಗ ಆಮೇಲೆ ಡಾಕ್ಟರ್ ಕೇಳಿ ಮನೆಗೆ ಕರ್ಕೊಂಡು ಹೋದ್ರಕತಿ.